ಇದೇ ಜುಲೈ ಇಪ್ಪತ್ತೆಂಟನೇ ತಾರೀಕು ಆ, ಬೆಳಗಿನ ಜಾವ ಮೂರು ಮೂವತ್ತು ಸಮಯದಲ್ಲಿ ನಮ್ಮ ಹಲಸೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಾಳಿಯಮ್ಮ ಟೆಂಪಲ್ ಸ್ಟ್ರೀಟ್ ಅಂತ ಇದೆ. ಆ ಕಾಳಿಯಮ್ಮ ಟೆಂಪಲ್ ಸ್ಟ್ರೀಟ್ ಬಹಳ ನ್ಯಾರೋ ಲೇನ್ ಇದೆ, ಒಂದು ಹತ್ತಡಿ ಇರ್ಬೋದು ರೋಡ್ ರಸ್ತೆ ಅದು, ಗಲ್ಲಿ ಅದು. ಆ ಗಲ್ಲಿನಲ್ಲಿ ನಿಲ್ಲಿಸಿರುವಂಥ ಒಂದು ಸುಮಾರು ಹತ್ತು ಬೈಕ್ಗಳು ಮತ್ತು ಏಳು ಬೈಸಿಕಲ್ಗೆ ಮೂರುವರೆ ಸಮಯದಲ್ಲಿ ಬೆಂಕಿ ಹಾಕಿರ್ತಾರೆ. ಮತ್ತೆ ಇನ್ನೊಂದು ಅಲ್ಲೊಂದು ಮ- ಮುಸ್ಲಿಂ ಫೌಂಡೇಶನ್ ಇರುತ್ತೆ, ಆ ಫೌಂಡೇಶನ್ ಸಂಬಂಧಪಟ್ಟಂತ ಮಾರುತಿ ವ್ಯಾನ್ ಕೂಡ ಇರುತ್ತೆ, ಅದಕ್ಕೂ ಕೂಡ ಬೆಂಕಿ ಹಾಕಿರ್ತಾರೆ. ಸೊ ನಾವು ಮೆಸ್ಚಿಫ್ಗೆ ನಾವು ಒಂದು ಎಫ್ ಐ ಆರ್ ಮಾಡ್ಕೊಂಡು ಹಲಸೂರು ಪೊಲೀಸ್ ಠಾಣೆಯಲ್ಲಿ ನಾವು ತನಿಖೆಯನ್ನು ಕೈಗೊಂಡಾಗ ಸೊ ನಮಗೆ ಗೊತ್ತಾಗಿದ್ದೇನೆಂದ್ರೆ ಮೂರು ಜನ ಆರೋಪಿಗಳು ಅವತ್ತು ರಾತ್ರಿ ಅಲ್ಲಿಂದ ನಿರ್ಗಮಿಸ್ತಾ ಇರೋದು ಗೊತ್ತಾಗತ್ತೆ. ಅವ್ರು ಯಾರು ಏನು ಅಂತ ಪತ್ತೆ ಹಚ್ಚಿದಾಗ ಅವರು ಮಕ್ಸೂದ್ ಅಹಮದ್, ಇಜರ್ ಪಾಷಾ ಮತ್ತು ಅಮಿತ್ ತಬ್ರೇಜ್ ಅಂತ. ಇವರು ಈ ಡಿ ಜೆ ಹಳ್ಳಿ ಹುಡುಗರು. ಇವರು ಈ ಹಿಂದೆ ಇವರು ಅಲ್ಸೂರ್ನಲ್ಲಿ ವಾಸ ಇರ್ತಾರೆ. ಅಲ್ಸೂರ್ನಲ್ಲಿ ವಾಸ ಇದ್ದಾಗ ಅಲ್ಲಿ ಅಲ್ಲಿ ಅಲ್ಲಿಂದ ಇಲ್ಲಿ ಡಿ ಜೆ ಹಳ್ಳಿಗೆ ಅವರು ತಮ್ಮ ವಾಸ ವಾಸಸ್ಥಳವನ್ನು ಶಿಫ್ಟ್ ಮಾಡಿರ್ತಾರೆ. ಅಲ್ಲಿ ಅಲ್ಸೂರ್ನಲ್ಲಿ ವಾಸ ಇದ್ದಾಗ ಅಲ್ಲೊಬ್ಬ ಹುಡುಗನ ಜೊತೆ ಇವರಿಗೆ ಜಗಳ ಆಗಿರುತ್ತೆ. ಅವನು ಇತ್ತೀಚೆಗೆ ಅವರ ಭಾವನನ್ನ ರಾಮಮೂರ್ತಿ ನಗರ ಪೊಲೀಸ್ ಠಾಣೆಯಲ್ಲಿ ಅವರ ಭಾವನನ್ನ ಕೊಲೆ ಮಾಡಿ ಅವನು ಜೈಲ್ಗೆ ಹೋಗಿರ್ತಾನೆ. ಸೊ ಆ ಜೈಲ್ ಯಾರು ಹೋಗಿದಾನ ಆರೋಪಿ, ಅವನಿಗೆ ಇವರಿಗೆ ಇವರು ಇವರು ಬೀದಿಯಲ್ಲಿ ಅಕ್ಯೂಸ್ಡ್ ಮೂರು ಜನ ಏನಿದ್ದಾರೆ ಇವರಿಗೆ ಹೊಡೆದಿರ್ತಾನೆ ಅವನು. ಸೊ ಅವನು ಜೈಲಲ್ಲಿ ಇರೋದ್ರಿಂದ ನಾವು ವಾಪಸ್ ಬಂದಿದ್ದೀವಿ ನಿಮ್ಮ ಏರಿಯಾಗೆ ಅಂತ ಒಂದು ತೋರಿಸೋದಕ್ಕೆ ಆ ಒಂದು ಆ ಉದ್ದೇಶ ಇಟ್ಕೊಂಡು ಇವರು ರಾತ್ರಿ ಬಂದು ಬೆಂಕಿ ಹಾಕಿ ಹೋಗಿರ್ತಾರೆ. ಸೊ ಹಾಗಾಗಿ ಇವರು ಮೂರು ಜನರನ್ನ ಅರೆಸ್ಟ್ ಮಾಡಿ ನಾವು ಕಸ್ಟಡಿ ತಗೊಂಡಿದ್ದೀವಿ. ಮತ್ತೆ ಇವ್ರ ಮೇಲೆ ರೌಡಿ ಶೀಟ್ ಕೂಡ ಓಪನ್ ಮಾಡಿದ್ವಿ ಮೂರು ಜನದ ಮೇಲೆ.
ಸರ್, ಜೈಲಲ್ಲಿ ಇದ್ದಂಥ ಪ್ರಾಪರ್ಟಿನ ಅಥವಾ ಯಾರ್ದು?
ಇಲ್ಲ ಇಲ್ಲ, ಅವ್ರದಲ್ಲ ಅದು. ಇಲ್ಲಿ ಇವರು ಆ ಗಲ್ಲಿ ರೋಡಲ್ಲಿ ಎಲ್ಲ ಬ- ಬಹಳಷ್ಟು ಜನ ವೆಹಿಕಲ್ಸ್ ನಿಲ್ಲಿಸ್ತಾರೆ. ಸೊ ಈಗ ಫಾರ್ ಎಕ್ಸಾಂಪಲ್ ಒಂದು ಅಮಿತ್ ಕುಮಾರ್ ಅಂತ ಒಬ್ಬೊಂದು ಹೋಂಡಾ ಆಕ್ಟಿವಾ ಇದೆ, ಫೈರೋಜ್ ಅಂತ ಅವ್ರದ್ದು ಯಮಹಾ ಒಂದು ಗಾಡಿ ಇದೆ. ಸೊ ಬಹಳಷ್ಟು ಜನ ಅಲ್ಲಿ ಬಂದು ನಿಲ್ಲಿಸ್ತಾರೆ. ರೆಸಿಡೆಂಟ್ಸ್ ಅಲ್ಲದೆ ಪಕ್ಕದ ಗಲ್ಲಿಯವರು ಪಾರ್ಕಿಂಗ್ ಚೆನ್ನಾಗಿದೆ ಅಲ್ಲಿ ಅಂತ ಹೇಳಿ ಅಲ್ಲಿ ಬಂದು ನಿಲ್ಲಿಸ್ತಾರೆ.
ಅಂದ್ರೆ ಯಾರಿಗೋ ಮೆಸೇಜ್ ಕೊಡೋಕೆ ಇನ್ಯಾರಿಗೋ ವಾಹನಗಳಿಗೆ ಬೆಂಕಿ ಹಾಕಿದ್ರು.
ಹೌದೌದು, ಅದನ್ನು ಅದು ಸ್ವಲ್ಪ ಮಿಸ್ಚೀಫ್ ಇದೆ ಇವರು ಮೂರು ಜನ ಹುಡುಗರದು. ಒಬ್ಬೊಂದು ಕೆ ಜಿ ಹಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಮತ್ತೆ ಬೇರೆ ಬೇರೆ ಕಡೆ ಒಂದು ಎರಡು ಮೂರು ಕೇಸ್ ಇದೆ. ಒಂದು ಎ ಒನ್ ಏನು ಮಕ್ಸೂದ್ ಅಹಮದ್ ಇದ್ದಾನೆ ಒಂದು. ಸೊ ಅವ್ರನ್ನ ಅದಕ್ಕೆ ಅವ್ರ ಮೇಲೆ ಈಗ ನಾವು ರೌಡಿ ಶೀಟ್ ಓಪನ್ ಮಾಡಿ. Thank you.
Sir, ಅಂದ್ರೆ ಒಂಥರ ಇವ್ರು ರೌಡಿಸಮ್ ಅಲ್ಲಿ ತಾವು ಏರಿಯಾ ಡಾಮಿನೆನ್ಸ್ ಅನ್ನೋ ತರ.
ರೌಡಿಸಮ್ ಅಲ್ಲ ಅದು, ಏರಿಯಾ ಡಾಮಿನೆನ್ಸ್ ಅಂದ್ರೆ ಅವನು ಜೈಲಲ್ಲಿ ಇದ್ದಾನಲ್ಲ, ಅವನು ಇವರಿಗೆ ಬೀದಿಯಲ್ಲಿ ಹೊಡೆದಿರ್ತಾನೆ ಒಂದ್ಸರಿ, ತುಂಬಾ ಒಂದು ಆ ನಾಲ್ಕೈದು ವರ್ಷದ ಹಿಂದೆ ಕೆನ್ನೆಗೆ ಹೊಡೆದಿರ್ತಾನೆ. ಅದಕ್ಕೆ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಅವನಿಗೆ ಒಂದು ಮೆಸೇಜ್.
ಮೆಸೇಜ್.